ಪಾಕಿಸ್ತಾನ ಮತ್ತು ಭಾರತದ ನಡುವೆ ವೈಮಾನಿಕ ದಾಳಿಯ ಕಾರಣದಿಂದ ಅಂತಿಮ ಘಟ್ಟ ತಲುಪಬೇಕಿದ್ದ ಐಪಿಎಲ್ ಅನ್ನ ಮುಂದೂಡಲಾಗಿತ್ತು. ಈಗ ಒಂದು ವಾರದ ಬಳಿಕ ಐಪಿಎಲ್ ಆರಂಭವಾಗ್ತಿದೆ. ಈ ಕುರಿತು ಕನ್ನಡ ಮೀಡಿಯಂ ಸುದ್ದಿವಾಹಿನಿ ಕ್ರಿಕೆಟ್ ಅಭಿಮಾನಿಗಳ ಅಭಿಪ್ರಾಯ ಕಲೆ ಹಾಕಿದ್ದು, ಕ್ರಿಕೆಟ್ ಅಭಿಮಾನಿಗಳು ಮಿಶ್ರ ಪ್ರತಿಕ್ರಿಯೆ ವ್ಯಕ್ತಪಡಿಸಿದ್ದಾರೆ.
ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಇಂಡಿಯನ್ ಪ್ರೀಮಿಯರ್ ಲೀಗು ನಡೀತಾ ಇದೆ. ಅದರಲ್ಲಿ ಪ್ರಮುಖವಾಗಿ RCB ಈ ಸಲ ಭಾರಿ ಟಾಪಲ್ಲಿತ್ತು. ಆದರೆ ಅನ್ಫಾರ್ಚುನೇಟ್ಲಿ ಪಾಕಿಸ್ತಾನ ಮತ್ತು ಇಂಡಿಯಾ ನಡುವೆ ಯುದ್ಧ ಶುರು ಆಯಿತು. ಇದರಿಂದ ನಡೀತಾ ಇದ್ದ ಧರ್ಮಶಾಲಾದಲ್ಲಿ ನಡೀತಿರೋ ಐಪಿಎಲ್ ಸಸ್ಪೆಂಡ್ ಆಯಿತು. ಅದಾದಮೇಲೆ RCBದು ಮ್ಯಾಚ್ ಇತ್ತು. ಆ ಎಲ್ಲ ಮ್ಯಾಚ್ಗಳನ್ನು BCCI suspend ಮಾಡಿದೆ. ಇದರಿಂದ ತುಂಬ ಐಪಿಎಲ್ ಅಭಿಮಾನಿಗಳಿಗೆ ಭಾರಿ ನಿರಾಶೆ ಆಗಿದೆ. ಇಂಡಿಯಾ ಮತ್ತು ಪಾಕಿಸ್ತಾನ ನಡುವೆ ಯುದ್ಧ ಇವಾಗ ಕದನ ವಿರಾಮವಾಗಿದೆ. ಇದು ಭಾರಿ ಸಂತಸ ತಂದಿದೆ. ಯಾಕೆಂದರೆ ಮತ್ತೆ ಐಪಿಎಲ್ ಪ್ರಾರಂಭ ಆಗ್ತಾ ಇದೆ, ರೀಶೆಡ್ಯೂಲ್ ಆಗಿದೆ. ಇದರಿಂದ ಐಪಿಎಲ್ ಅಭಿಮಾನಿಗಳಿಗೆ ಭಾರಿ ಸಂತಸ ತಂದಿದೆ. ಆಮೇಲೆ ಈ ಸಲ RCBಯಲ್ಲಿ ತುಂಬ ಪರ್ಫಾರ್ಮ್ ಮಾಡ್ತಿದ್ದ ವಿರಾಟ್ ಕೊಹ್ಲಿ RCBಗೆ ತುಂಬ ಸಪೋರ್ಟರ್ಸ್ ಇದ್ದರು. ಸೊ ಇದರಿಂದ RCBನೇ ಕಪ್ ಗೆಲ್ಲೋದು ಅಂತ ಆಗಿತ್ತು. ಬಟ್ ಈ ಸಲ ಒಳ್ಳೆ ಚಾನ್ಸ್ ಸಿಕ್ಕಿದೆ ರೀಶೆಡ್ಯೂಲ್ ಆಗಿರೋದು. ಇದರಿಂದ RCB ಕಪ್ಪು ಈ ಸಲ ಹೊಡೆದೇ ಹೊಡೆಯುತ್ತೆ. ಈ ಸಲ ಕಪ್ ನಮ್ಮದೇ.
ನನ್ನ ಹೆಸರು ಗಗನ್. ನನ್ನ ಫೇವ್ರೆಟ್ IPL team Mumbai Indians. ನಾನು ರೋಹಿತ್ ಶರ್ಮಾ ದೊಡ್ಡ ಫ್ಯಾನ್, ಅದಕ್ಕೆ ನಾನು ಮುಂಬೈ ಇಂಡಿಯನ್ಸ್ ಸಪೋರ್ಟ್ ಮಾಡ್ತಿದ್ದೀನಿ. ಇವಾಗ ಇಂಡಿಯಾ ಪಾಕಿಸ್ತಾನ್ ವಾರ್ ಆಗಿದ್ದರಿಂದ ಐಪಿಎಲ್ ನಿಂತಿತ್ತು. ಇವಾಗ ಸೀಸ್ ಫೈರ್ ಆರ್ಡರ್ ಬಂದಿರೋದ್ರಿಂದ ಮೇ 17ರಿಂದ ಮತ್ತೆ ಶುರು ಆಗಿದೆ. ಇವಾಗ ಮುಂಬೈನ ಎಲ್ಲ ಮ್ಯಾಚಸ್ನ ಮುಂಬೈನ ಸಪೋರ್ಟ್ ಮಾಡಬೇಕು ಅಂತಿದ್ದೀವಿ. ಒಂಥರ ಖುಷಿನೂ ಆಯಿತು. ಇಷ್ಟು ದಿನ ಇವಾಗ ಸ್ಕೂಲ್ ಬೇರೆ ರಜಾ ಇದೆ, ಮನೇಲಿ ಕೂತ್ಕೊಂಡು ಐಪಿಎಲ್ ನೋಡೋದೇ ಕೆಲಸ ಆಗಿತ್ತು. ಇವಾಗ ಐಪಿಎಲ್ಲು ನಿಂತಿತ್ತು, ಬೇಜಾರಾಗ್ತಿತ್ತು. ಇವಾಗ ಒಂದು ಸ್ವಲ್ಪ ಖುಷಿಯಾಗಿದೆ. ಯುದ್ಧದ ಕಾರಣದಿಂದ ಮ್ಯಾಚ್ ನಿಲ್ಲಿಸಿದ್ರು. ಇವಾಗ ಕಷ್ಟ ಆಗ್ತಿತ್ತು ಮ್ಯಾಚ್ ಮಾಡಿದಿದ್ರು. ಪಂಜಾಬಲ್ಲೆಲ್ಲ ಮ್ಯಾಚ್ ಕಂಡಕ್ಟ್ ಮಾಡೋಕೆ ಕಷ್ಟ ಆಗ್ತಿತ್ತು, ಅದಕ್ಕೆ ಮ್ಯಾಚ್ ನಿಲ್ಲಿಸಿದ್ರು. ಮ್ಯಾಚ್ ನಿಲ್ಲಿಸಿದ್ದು ಒಂಥರ ಪ್ಲಸ್ ಪಾಯಿಂಟ್ ಇದೆ. ಇವಾಗ ನಮ್ಮ ಪ್ಲೇಯರ್ಸ್ ಎಲ್ಲ ಸೇಫ್ ಆಗಿದ್ದಾರೆ. ಅಕಸ್ಮಾತ್ ಮ್ಯಾಚ್ ಮಾಡಿದರೆ ಅವ್ರಿಗೆ ಏನಾದರೂ ಪ್ರಾಬ್ಲಮ್ ಆಗ್ಬೋದಿತ್ತು. ಮ್ಯಾಚ್ ನಿಲ್ಲಿಸಿದ್ರಿಂದ ಏನು ಪ್ರಾಬ್ಲಮ್ ಇಲ್ಲ, ಅಂದರೆ ಏನು ಹಾನಿ ಆಗಿಲ್ಲ ಅಂತ ಅನಿಸುತ್ತೆ.
ನನಗೆ ಧೋನಿ ಅಂದರೆ ತುಂಬ ಇಷ್ಟ. ಆದರೆ ಈ ವರ್ಷ ಟೀಮ್ ಚೆನ್ನಾಗಿಲ್ಲ ಅಂದರೂ ನಾವೇನೋ ಧೋನಿಗೋಸ್ಕರ ಮ್ಯಾಚ್ ನೋಡ್ತೀವಿ ಬಿಟ್ಟರು ಏನಕ್ಕೂ ನೋಡಲ್ಲ. ನಮಗೆ RCB ಗೆದ್ದರೂ ತುಂಬ ಖುಷಿ ಇದೆ. ಆದರೂ ಈ ಸತಿ ಐಪಿಎಲ್ ನಡೀತಿಲ್ದಿದ್ದಕ್ಕೆ ತುಂಬ ಬೇಜಾರಿದೆ ವಾರಿಂದ.
ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ.